ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇವತ್ತು ಏನು ಬೇರು ಅಂತ ಅಂದ್ಕೊಂಡಿದ್ದೀರಾ? ಬಜೆ. ಇದಕ್ಕೆ ತಾಯಿಬೇರು ಅಂತ ಕೂಡ ಹೇಳ್ತಾರೆ, ಮಕ್ಕಳು ಬೇರು ಅಂತ ಕೂಡ ಹೇಳ್ತಾರೆ ಸ್ನೇಹಿತರೆ. ಇದು ಒಂಥರ ಬೇರಿನ ಥರ ಇರುವಂಥ ಒಂದು ಮನೆ ಮದ್ದು, ಬಹಳ ಅದ್ಭುತವಾದ ಒಂದು ಮನೆ ಮದ್ದಿಗಾಗುವಂಥದ್ದು ಒಂದು ಬಜೆ ಅಂತಾರೆ. ಸಂಸ್ಕೃತದಲ್ಲಿ ವಚ ಅಂತಾರೆ, ಭೂತನಾಶಿನಿ ಅಂತಾರೆ, ಶತಪರ್ವಿಕ, ಉಗ್ರಗಂಧ, ಹಿಂದಿಲಿ ವಚ್, ಗುಡ್ಬಚ್ ಅಂತಾರೆ. ಆಮೇಲೆ ತಮಿಳಲ್ಲಿ ವಶಂಬು, ವಖಶಂಬು, ತೆಲುಗಲ್ಲಿ ವಾಸ, ಬಡಚ್, ನಲ್ಲವಸ ಅಂತ ಇವೆಲ್ಲ ಹೇಳ್ತಾರೆ. ಆಮೇಲೆ ಹೀಗೆಲ್ಲ ವ್ಯವಹರಿಸೋಂಥ ಈ ಒಂದು ಬೇರು ಬಜೆ ಅಂತ ಹೇಳ್ತಾರೆ. ಅದಕ್ಕೆ ಹೆಸರು ಇರೋದೇ ಬಜೆ. ತೀವ್ರತರ ವಾಸನೆ ಇರೋದು, ತುಂಬ ಘಾಟು, ರುಚಿಯಲ್ಲಿ ಖಾರ ಖಾರ, ಕಹಿ ಸುವಾಸನೆ ಇರುತ್ತೆ ಮಾತ್ರ. ಆದರೆ ಕಂಠಕ್ಕೆ ಒಳ್ಳೆಯದಾದಂಥ ಒಂದು ಮದ್ದು. ಮಲಮೂತ್ರಗಳನ್ನು ಶುದ್ಧಿ ಮಾಡಿ ಮಲಬದ್ಧತೆಯನ್ನು ನಿವಾರಿಸುತ್ತೆ. ಹಾಗೆ ಅಪಸ್ಮಾರ, ಅಪಚನ, ಕಫ ವಿಕಾರಗಳನ್ನು ಪರಿಹರಿಸುತ್ತೆ. ಉನ್ಮಾದ, ಕ್ರಿಮಿರೋಗಗಳನ್ನು ಹೋಗಲಾಡಿಸುತ್ತೆ. ವಾತ ನಿವಾರಣೆ ಮಾಡುತ್ತೆ. ನರಗಳನ್ನು ಶುದ್ಧಿ ಮಾಡಿ ಚೈತನ್ಯವನ್ನುಂಟು ಮಾಡುತ್ತೆ. ಹಾಗೆ ಶ್ವಾಸನಾಳದ ದೋಷಗಳನ್ನು ಕೂಡ ಪರಿಹರಿಸುತ್ತೆ. ನಾಲಿಗೆಯನ್ನು ಚುರುಕುಗೊಳಿಸುವಂಥದ್ದು ಬಜೆ. ಹುಟ್ಟಿದ ತಕ್ಷಣ ಮಕ್ಕಳಿಗೆ ಯಾರು ಬಜೆ ಹಾಕಿದ್ದು ಅಂತ ಒಂದು ಕೇಳ್ತಾರೆ. ತುಂಬ ಮಾತಾಡ್ತಾ ಇದ್ದರೆ ಯಾರಾದರೂ ನಿನಗೆ ಯಾರೇ ಬಜೆ ಹಾಕಿದ್ದು ಅಂತ ಕೇಳ್ತಾರೆ. ಅಂದರೆ ಹುಟ್ಟಿದ ತಕ್ಷಣ ಆಗಿನ ಕಾಲ ಎಲ್ಲ ಬಜೆ ನಾಲಿಗೆಗೆ ತೇದಿಸ್ತಾರೆ. ಫಸ್ಟು ತೇದ್ಬಿಟ್ಟು ಆ ಬಜೆ ನಾಲಿಗೆಗೆ ತೆಕ್ತಾರೆ, ತಿಕ್ತಾರೆ, ನಾಲಿಗೆ ಹೀಗೆ ಸವರ್ತಾರೆ. ಆ ಯಾರು ಸವರ್ತಾರೋ ಅದೇ ಥರನೇ ಅವರು ಮಾತಾಡ್ತಾರೆ ಅನ್ನೋದು ಒಂದು ಪ್ರತೀತಿ ಇದೆ ಸ್ನೇಹಿತರೆ. ಇದು ಹಳೆ ಕಾಲದಲ್ಲಿ ಯಾರಿಗಾರು ನಿಮ್ಮ ಅಜ್ಜಿಗಳನ್ನು ಕೇಳಿ, ಅಜ್ಜಿ ಅಜ್ಜ ಅಂದ್ರನ್ನೆಲ್ಲ ಕೇಳಿದರೆ ಹೇಳ್ತಾರೆ. ಪಚನಕ್ರಿಯೆಯನ್ನು ಹೆಚ್ಚಿಸ್ತತೆ. ಈ ಅಜ್ಜಿ, ಅದೇ ಅಜ್ಜಿ ಮನೇಲಿದ್ದರೆ ಅಜ್ಜಿಯರಿಗೆ ಕೇಳಿದರೆ ಮಾತ್ರ ಇದು ವಿಷಯ ಗೊತ್ತಾಗುತ್ತೆ. ಒಂದು ಈ ಬಜೆ ಇದ್ದರೆ ಮನೆಯಲ್ಲಿ ವೈದ್ಯರಿದ್ದಂತೆ ಅಂತ ಹೇಳ್ತಾರೆ. ಮಕ್ಕಳು ಶೀತ, ನೆಗಡಿ, ಕೆಮ್ಮು, ಜ್ವರ, ವಾಂತಿ, ಮಕ್ಕಳು ಹೊಟ್ಟೆ ಉಬ್ಬರ ಆಗೋದು, ಮಕ್ಕಳು ಕಿರಿಕಿರಿ ಮಾಡೋದು, ಮಲಬದ್ಧತೆ ಉಂಟಾದರೆ, ತಲೆನೋವು, ಕೀಲು ನೋವು ಉಂಟಾದರೆ ಇವೆಲ್ಲದಕ್ಕೂ ಹೆಚ್ಚು ಕಡಿಮೆ ಬಜೆನೇ ಔಷಧಿ. ಬಜೆ ಗುಣ ಮಾತ್ರ ಅದ್ಭುತ ಇದು. ಇದು ಈ ಥರ ಒಂದು ಸಾಣೆಕಲ್ಲಲ್ಲಿ ತೇದ್ಕೊಂಡು ಆಮೇಲೆ ತಾಯಿ ಅಂದ್ರೆ ಎದೆ ಹಾಲಲ್ಲಿ ಈ ಥರ ಹಾಕಿಬಿಟ್ಟು ತೇದಿ ಒಂದೊಂದು ಜೇನುತುಪ್ಪ ಹಾಕಿ ನೆಕ್ಕಿಸ್ತಾ ಇದ್ದರೆ ಬಹಳ ಅದ್ಭುತವಾದ ದೋಷಗಳೆಲ್ಲ, ಜಠರ ದೋಷ, ಉಸಿರಾಟ ತೊಂದರೆ, ಶೀತ, ಕೆಮ್ಮು, ನೆಗಡಿ ಎಲ್ಲ ಆಗುತ್ತೆ. ಇದು ನಾನು ನಿಂಬೆಹಣ್ಣಲ್ಲಿ ತಿಕ್ತಾ ಇರೋದು. ನೋವು ನಿವಾರಕ ಇದು ಬಜೆ. ಎಲ್ಲಾದರೂ ಊತ ಬಂದಿದ್ದರೆ, ನೋವಾಗಿದ್ದರೆ, ಅಲ್ಲೇನಾದ್ರು ಊತ ಬಂದಿದ್ದರೆ ಒಂದು ತೊಟ್ಟು ನಿಂಬೆಹಣ್ಣು ಬಿಟ್ಟು ಸಾಣೆಕಲ್ ಮೇಲೆ ಈ ಥರ ತೇದಿ ಇದನ್ನು ನೀವು ಹಚ್ಚಿದರೆ ಅದನ್ನೇನು ತೊಳಿಬೇಕು ಅನ್ನೋದೇನಿಲ್ಲ, ಅದು ಸುವಾಸನೆ ಇರೋದ್ರಿಂದ ಅದಾಗಿ ಉದುರೋಗ್ಬಿಡುತ್ತೆ. ಅದನ್ನು ಬಟ್ಟೆಗೆ ಹತ್ತಿದರೂ ಏನಾಗಲ್ಲ ಅಥವಾ ಏನು ತೊಂದರೆ ಆಗಲ್ಲ. ಅದರಿಂದ ಈ ಥರ ತೇದು ಬಿಡಬೇಕು. ಅದನ್ನು ನೀವು ನೋವು, ಊತ ಅಥವಾ ಮೊಣಕಾಲಲ್ಲೇ ಊತ ಆಗಿರ್ಬೋದು, ಕಾಲಲ್ಲೇ ಊತ, ಇನ್ನೇನೋ ಒಂದು ಕಂಡಗಳಲ್ಲಿ ಊತ ಬಂದಿರ್ಬೋದು, ಆ ಊತಕ್ಕೆ ನೀವು ಈ ಥರನ ನಿಂಬೆ ಒಂದು ಎರಡು ಹನಿ ನಿಂಬೆ ಹಣ್ಣು ಬಿಟ್ಟು ಚೆನ್ನಾಗಿ ಪೇಸ್ಟ್ ಬರೋ ಹಾಗೆ ತೇದಿ ಅದನ್ನು ನೀವು ಹಚ್ಚಿದ್ರಿ ಅಂದರೆ ಅಲ್ಲಿ ವಾತ ಅದು ಕಡಿಮೆ ಆಗುತ್ತೆ, ನೋವು ಕೂಡ ಕಡಿಮೆ ಆಗಿ ಅದನ್ನು ತೊಳಿಬೇಕು ಅನ್ನೋದೇನಿಲ್ಲ, ಹಾಗೆ ಬಿಟ್ಬಿಡ್ಬೋದು, ಉದುರ್ಕೊಂಡು ಹೋಗುತ್ತೆ. ಈ ಥರ ಮಾಡ್ಬೋದು ಸ್ನೇಹಿತರೆ. ಇದು ಮಾತ್ರ ಹಾಲಲ್ಲಿ, ಎದೆ ಹಾಲಲ್ಲಿ ತಿಕ್ಕಬೇಕು. ಎದೆ ಹಾಲು ಇಲ್ಲ ಅಂದರೆ ಈ ಥರ ಬೇರೆ ಹಾಲಲ್ಲಿ ಒಂದು ತೇದ್ಬೋದು, ಆದರೆ ಎದೆ ಹಾಲು ಶ್ರೇಷ್ಠ. ಈ ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚುತ್ತೆ. ತೊದಲು ಉಗ್ಗು ನಿವಾರಿಸೋಕ್ಕೋಸ್ಕರ, ಬುದ್ಧಿಶಕ್ತಿ ಜಾಸ್ತಿ ಬರೋಕ್ಕೋಸ್ಕರ, ಶ್ವಾಸನಾಳದ ತೊಂದರೆಗಳ ನಿವಾರಿಸೋಕ್ಕೋಸ್ಕರ, ಮಕ್ಕಳ ಗಂಟ್ಲು ನೋವು, ಈ ಎದೆ ನೋವು ಎದೆ ಹಾಲಲ್ಲಿ ಅಂದರೆ ತಾಯಿ ಎದೆ ಹಾಲಲ್ಲಿ ತೇದಬೇಕು. ಅಕಸ್ಮಾತ್ ಒಂದು ವೇಳೆ ಸಿಗಲಿಲ್ಲ ಅಂದರೆ ಈ ಥರ ಹಾಲಲ್ಲಿ ತೇದಿ ಅದನ್ನು ಒಂದು ಗುಲ್ಗಂಜಿ ಬರೋಷ್ಟು ತೇದಬೇಕು ಗಂಧ. ಅದನ್ನು ಜೇನುತುಪ್ಪ ಹಾಕಿ ಒಂದು ಕಡಲೆಕಾಳಷ್ಟು ತಗೊಂಡು, ಅಂದರೆ ಒಂದು ಗುಲ್ಗಂಜಿ ಕಡಲೆಕಾಳು ಸ್ವಲ್ಪ ಇದು ದೊಡ್ಡದಿರುತ್ತೆ. ಈ ದೋಷಗಳೆಲ್ಲ ನಿವಾರಣೆ ಆಗುತ್ತೆ. ಈ ಥರ ನೀವು ಚಮಚದಲ್ಲೋ ಒಳಲೆ ಅಂತಿರುತ್ತಲ್ಲ ಹಳೆ ಕಾಲದಲ್ಲಿ ಹಾಲು ಕುಡಿಸೋದು, ಅದಕ್ಕೆ ಹಾಕ್ಕೊಂಬಿಟ್ಟು ಸಣ್ಣ ಮಕ್ಕಳಿಗೆ ನೀವು ಕುಡಿಸಿದ್ರಿ ಅಂದರೆ ನೀವೇನು ದೋಷಗಳಿದ್ರೂ ಆ ಮಕ್ಕಳ ದೋಷ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಅಂಥ ಒಂದು ಅದ್ಭುತವಾದ ಒಂದು ಈ ಒಂದು ಬಜೆ. ಬಜೆ ಎಲ್ಲರ ಮನೆಯಲ್ಲೂ ಒಂದು ಇಟ್ಕೊಂಡಿರಬೇಕು. ಆ ಬಜೆ ಸಣ್ಣ ಮಕ್ಕಳಿರೋ ಮನೇಲಾಗಲಿ ದೊಡ್ಡವರಿರೋ ಮನೇಲಾಗಲಿ ಒಂದು ಆ ಬಜೆ ತುಂಡಿತ್ತು ಅಂದರೆ ಎಷ್ಟೋ ಕೆಲಸಕ್ಕೆ ಬರುತ್ತೆ. ಎಲ್ಲ ಕೆಲಸಕ್ಕೂ ಜ್ವರ, ಶೀತ, ಕೆಮ್ಮು, ನೆಗಡಿ ಎಲ್ಲದಕ್ಕೂ ಬರುತ್ತೆ ಸ್ನೇಹಿತರೆ. ಈ ಬಜೆಯ ವಿವರಣೆ ಅಥವಾ ಮಾಹಿತಿ ನಿಮಗೆ ಮನೆ ಮದ್ದಿನ ಒಂದು ವಿಷಯ ತಿಳಿದು ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಬಜೆನ ನೀವು ಬೇಕಾದರೆ ಗೂಗಲಲ್ಲಿ ಹಾಕಿ ನೋಡಿ, ಎಷ್ಟು ಅದ್ಭುತವಾದ ಒಂದು ಔಷಧಿಯುಳ್ಳ ಒಂದು ಬೇರು ಅಂತ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಓಕೆ, thank you, bye, ನಮಸ್ತೆ.